ಶಿವಲೋಕದಿಂದ ಒಬ್ಬ ಸಾಧು ಬಂದಾನವ್ವ, ಒಬ್ಬ ಯೋಗಿ ಬಂದಾನವ್ವ, ಶಿವನಾಮ ನುಡಿಲಕ್ಕೆ
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಶಿವಶಂಭೋ ಶಿವಶಂಭೋ ಶಿವಶಂಭೋ.
ನಮಸ್ಕಾರ ರೀ ಅಪ್ಪವ್ರ. ಅಂದಂಗ ಯಾವ ಊರ್ರಿ ನೀವು?
ಏ ಪರಿ, ನೀನು ಕೊಡುತ್ತೋಳುವ ಹುಡುಗಿರುವೆ, ಬಗ್ಗಿ ಪಾದಗಳನ್ನು ಮುಟ್ಟಿ ನಮಸ್ಕಾರ ಮಾಡ್ಪೋರಿ.
ಯವ್ವ, ನಿಮ್ದು ಬಗ್ಗೆ ಹಿಡ್ಕೋಬೇಕೇನೆ ಪಾಪ ಅದನ್ನ.
ಓಂ ನಮ ಶಿವಾಯ, ಓಂ ನಮ ಶುಭವಾಗಲಿ ಹೇಳು ಪೋರಿ, ಶುಭವಾಗಲಿ ಹೇಳು.
ಅಂದಂಗ ನಾನು ಕೊಡ್ತಗಳು ಹುಡುಗಿ ಅನ್ನೋದು ನಿಮ್ಗೆ ಹೆಂಗ ಗೊತ್ತಾತ್ರಿ?
ಏ ಪರಿ, ಅಪ್ಪರಂತ ಕಡಿಬೇಡ, ಹಂಗ ಸಾಧುಗಳಂತ ಕರಿ.
ಓರಿ.
ಓಂ ನಮ ಶಿವಾಯ.
ಆಯ್ತಲ್ರಿ. ಅಂದಂಗ ಇವತ್ತು ನಮ್ಮ ಮನೆಗೆ ಊಟಕ್ಕೆ ಬರ್ತೀರೇನ್ರಿ?
ಬರ್ತಿದ್ದೆ ಪೋರಿ, ಬರ್ತಿದ್ದೆ. ನಾನು ಊಟ ಮಾಡುವಾಗ ನೀಡುವವರು ಹೊರತು ಮತ್ತಾರೂ ಇರಬಾರದು. ಮೇಲಾಗಿ ನಾನು ಊಟ ಮಾಡುವುದು ರಾತ್ರಿ ಹೊತ್ತು ಒಂದ, ರಾತ್ರಿ ಹೊತ್ತು ಒಂದ ಸಲ ಊಟ ಮಾಡುವುದು ನೋಡ್ಪೋರಿ.
ಅಯ್ಯಯ್ಯ, ನಮ್ಮ ಮನ್ಯಾಗ ಯಾರು ಇಲ್ರಿ, ನಮ್ಮ ಅಪ್ಪ ಒಬ್ಬನ ಇರ್ತಾನ.
ಏ ಪರಿ, ನಿಮ್ಮ ಅಪ್ಪನಷ್ಟು ಎಲ್ಲಿ ಆದ್ರೆ ಕಳಿಸಿಬಿಡು.
ಆ?
ನಾನು ಊಟ ಮಾಡಿದ ಮೇಲೆ ಹಾಗೆ ಬರುದು ನೋಡು.
ಹಂಗಂತೀರಾ? ಅದಕ್ಕ ಮುಂದೆ ಏನ್ ಮಾಡ್ಬೇಕು ಅಂತೀರಿ?
ನಿನಗೊಂದು ತಾಯ್ತನ ಕಟ್ಟಿ ಬರ್ತೀನ ಪೋರಿ, ತಾಯ್ತನ. ಯಾಕಂದ್ರ ನಿನ್ನ ರೂಪಕ್ಕೆ ಬಹಳ ಜನ ಬೆನ್ನ ಹತ್ತಿರುವರು. ಅವ್ರೆ ನಿನ್ನ ಮನಸ್ಸು ಯಾರ ಮೇಲೆ ಇರುವುದು ಅದನ್ನಷ್ಟು ಹೇಳಿದೆ ಅಂದ್ರ ಅದನ್ನೇ ಆಗೋಂಗ್ ಮಾಡ್ತೀನಿ ನೋಡು ಪೋರಿ, ಅದನ್ನೇ ಆಗೋಂಗ್ ಮಾಡ್ತೀನಿ
ಅಲ್ರಿ ಅಪ್ಪಾರ, ನನ್ನ ಬೆನ್ನಿಗೆ ಯಾರ್ಯಾರು ಬಿದ್ದಾರ ಅಂತ ನೀವೇನಾದ್ರೂ ಬರೋಬ್ಬರಿ ಖರೇನ ಹೇಳಿದ್ರಪ್ಪ ಅಂದ್ರ ಪಕ್ಕಾ ನಿಮ್ಮ ಮ್ಯಾಲೆ ನನ್ನ ವಿಶ್ವಾಸ ಹುಟ್ಟತೈತ್ ನೋಡ್ರಿ.
ನೋಡು. ಏ ಪೋರಿ, ನನ್ನನ್ನು ಪರೀಕ್ಷೆ ಮಾಡ್ಬೇಕಂದಿರ್ವ್ಯಾ? ಹಾಗಾದರೆ ಕೇಳಿ ಹೇಳ್ತೇನೆ.
ಏನ್ ಹೇಳ್ರಿ?
ಗೌಡ್ರು ಅಶೋಕ್ ಅಕ್ಕ, ಮಾಗರ್ ಬೀರಪ್ಪ ಮಾವ, ಐಗೋಳ ಬಸೈ ಮುತ್ಯ, ಮೂರು ಜನ ಬೆನ್ನತ್ತಿರ್ತಾರೆ. ಅದ್ರೊಳಗೆ ನಿನಗೆ ಯಾರು ಬೇಕಾಗ್ಯಾರ ಅವ್ರ ಹೆಸರು ಹೇಳ್ದೆ ಅಂದ್ರೆ ಅವ್ರ ಆಗೋವಂಗ ಮಾಡ್ತೀನಿ ನೋಡು.
ಏ ಯವ್ವಾ, ಇವ್ರು ಹೇಳೋದಿಲ್ಲ ಖರೇನೇ ಐತಲ್ಲ. ಅಂದ್ರ ಇವ್ರು ದೊಡ್ಡ ಬುದ್ಧಿವಂತ ಶಕ್ತಿ ಒಂದು ಹೊಂದ್ಕೊಂಡು ಬಂದ ಸಾಧುಗಳಿದ್ದಂಗ ಕಾಣ್ತಾರ. ಏ, ನೀವ್ ಹೇಳಿದ್ದೆಲ್ಲ ಬರೋಬ್ಬರಿನ ಐತಲ್ರಿ.
ಇದು ಅಲ್ಲದೆ ಆ ಮಿಲ್ ಮ್ಯಾನೇಜರ್ ಸಹ ಬೆನ್ನ ಹತ್ತಿರ ಕರೇರ ಸುಳ್ಳು.
ಏ, ಖರೆ ಐತ್ರಿ ಅಪ್ಪ.
ಅಪ್ಪ ಅನ್ಬೇಡ ಪೋರಿ, ಹಂಗ ಸಾಧುಗಳಂತ ಕರಿ.
ಆಯ್ತು ಬಿಡ್ರಿ ಹಂಗಾರ. ನೀವೇನಾರ ಯಾಕಾಗ್ಲಿ, ನೀವು ಮಾತ್ರ ನಮ್ಮ ಮನೆಗೆ ಊಟಕ್ಕೆ ಬರಬೇಕ್ರಿ.
ನಿಲ್ಲು, ದೇವರನ್ನು ಕೇಳುತ್ತೇನೆ, ನಿಲ್ಲು.
ಹಾ, ಕೇಳು ಕೇಳು.
ಓಂ ನಮ ಶಿವಾಯ, ಓಂ ನಮ ಶಿವಾಯ, ಶಿವಶಂಭು ಶಿವಶಂಭು. ಆದಿತ್ಯವಾರ ಬರುತ್ತೇನೆ.
ಏನು ಸಂಗಮ, ಈ ಭಾವನ ಸಂಗಡ ಏನು ಮಾತನಾಡ್ತಾ ನಿಂತಿರ್ವಿ?
ಏನ್ರಿ, ಏನ್ ಬೇಕು ಅದನ್ನ ಮಾತಾಡ್ತೀರಲ್ಲ, ಯದ್ವ ತದ್ವ ಮಾತಾಡಬೇಡ್ರಿ. ಮೊದಲ ಎಲ್ಲಿ ಬೇಕು ಅಲ್ಲೇ ಇವ್ರ ಪವಾಡ ಹೆಚ್ಚಾಗ್ಯಾವ. ಸಿಟ್ಟು ಬಂದು ನಿಂತ ಜಾಗದಾಗ ಶಾಪ ಕೊಟ್ರು ಸುಟ್ಕೊಂಡು ಶಾಟದು ಹಾದಿ.
ಹಾಗಾದರೆ ನನ್ನ ಮನಸ್ಸಿನಲ್ಲಿ ಇದ್ದುದನ್ನೇ ಹೇಳಲು ನೋಡೋಣ ಈ ಭಗವಾನ್ ಭಾವನ ಪಾವರ.
ಹಾ, ಹೇಳ್ತಾರ. ಏ, ಇದ್ದಿದ್ದು ಖರೇನೆ ಹೇಳ್ತಾರ ಅವ್ರು.
ಎಲ್ಲೋ ಕಲಿಯೋ ಪೋರ, ಇಟ್ಟಿರುವಿ ಸಾಹುಕಾರ ಮಗಳ ಮೇಲ ಮನಸ, ಆಕಿನ ನೋಡಿ ಹರುಷ ಹೊಗ್ಗು ಹೋಗಲೇ ಮಗನೇ, ನನ್ನ ಮುಖ ಪವರ್ ನೋಡ್ತಿದಿ.
ನಮಸ್ಕಾರ ನಮಸ್ಕಾರ, ನನ್ನ ಕಡೆ ತಪ್ಪಾಯಿತು. ತಾವು ಹೇಳಿದ್ದೆಲ್ಲವೂ ಸತ್ಯವೇ ಇರುವುದು. ತೆಗೆದುಕೊಳ್ಳಿ ನನ್ನ 50 ರೂಪಾಯಿ.
ತಮ್ಮ
ನನ್ನ ಮನಸ್ಸಿನಂತೆ ಆಗುತ್ತದೆ ಅಲ್ವ ಮಹಾರಾಜ?
ಶಿವಶಂಭು ಶಿವಶಂಭು, ಒಂದೇ ಸಲ ಕೇಳಬಾರದು, ಬಹಳ ತಡವಾಗುತ್ತದೆ. ನಡೆ ಮುಂದೆ ಪೋರಿ, ನೀನು ನಡೆ.
ಓರಿ, ಎಲ್ಲಿ ಇಲ್ಲಿ ನಡಿಲೆ ಯಪ್ಪ.
ಶಿವ ಶಿವ.
ಶಿವ ಎಂದ ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಭಕ್ತನಿಗೆ ಹರನೇ ಒಂದು. ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಅನ್ನದಾನವ ಮರೆಯದಿರು, ನಾನು ನನ್ನದು ಅನ್ನದಿರು, ಅನ್ನದಾನವ ಮಾಡದಿರು, ನಾನು ನನ್ನದು ಅನ್ನದಿರು, ಉನ್ನತ ಸಾಧನೆ ಹಗಲಿರುಳು, ದೀನಾನಾಥನ ಮರೆಯದಿರು.
ಸಾಲ ನಿನ್ನ.